ಭಾರತೀಯ ಪುರಾತತ್ವ ಸಮೀಕ್ಷೆ ASIಯು ಗುಜರಾತ್ನ ವಡ್ನಗರದಲ್ಲಿ ಭಾರತದ ಅತ್ಯಂತ ಹಳೆಯ ಕೋಟೆಯ ನಗರವನ್ನು ಕಂಡುಹಿಡಿದಿದೆ ಎಂದು ವರದಿಯಾಗಿದೆ. ಭಾರತದ ಪುರಾತನ ನಾಗರಿಕತೆಯ ಕುರಿತಾಗಿನ ಸಂಶೋಧನೆಯಲ್ಲಿ ಇದು ಒಂದು ಮಹತ್ವದ ಮೈಲಿಗಲ್ಲಾಗಿ ಪರಿಣಮಿಸಲಿದೆ. ಇತ್ತೀಚಿನ ಉತ್ಖನನದಲ್ಲಿ ASI 2800 ವರ್ಷಗಳ, ಅಂದರೆ ಕ್ರಿಸ್ತಪೂರ್ವ 800ಕ್ಕೂ ಹಿಂದಿನ ಮಾನವ ವಸಾಹತು ಅವಶೇಷಗಳನ್ನು ಪ್ರಧಾನಿ ಮೋದಿಯವರ ತವರೂರಾದ ವಡ್ನಗರ್ನಲ್ಲಿ ಪತ್ತೆ ಮಾಡಿದೆ. ವಿಜ್ಞಾನಿಗಳು 2016ರಿಂದ 2023ರವರೆಗೆ 20 ಮೀಟರ್ ಆಳದಷ್ಟು ಅಗೆದಿದ್ದು, ಅತ್ಯಂತ ಹಳೆಯ ಬೌದ್ಧ ಮಠ ಮತ್ತು 7 ಸಾಂಸ್ಕೃತಿಕ ಪದರಗಳನ್ನು ಪತ್ತೆ ಹಚ್ಚಿದ್ದಾರೆ ಎಂದು ಅಧ್ಯಯನವು ಸೂಚಿಸುತ್ತದೆ. ಆದಾಗ್ಯೂ, ಈ ನಾಗರಿಕತೆಯ ಯುಗವು 3500 ವರ್ಷಗಳಿಗಿಂತ ಹೆಚ್ಚು ಹಳೆಯದಾಗಿದೆ ಮತ್ತು ಸಿಂಧೂ ಕಣಿವೆಯ ನಾಗರಿಕತೆಯ ಅಂತ್ಯಕ್ಕೆ ಹತ್ತಿರದಲ್ಲಿದೆ ಎಂದು ಸಂಶೋಧಕರು ಹೇಳಿದ್ದಾರೆ. ಪಾಶ್ಚಿಮಾತ್ಯ ಇತಿಹಾಸಕಾರರ ಡಾರ್ಕ್ ಏಜ್ ಪ್ರತಿಪಾದನೆಯು ಈ ಮೂಲಕ ಹುಸಿ ಎಂದು ಸಾಬೀತಾಗುತ್ತಿದೆ.